ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿ ಅದ್ದೂರಿಯಾಗಿ ನಡೆಯುತ್ತಿರುವ ಜಾತ್ರಾ ಮಹೋತ್ಸವ. ಇನ್ನು ನಡೆದಾಡುವ ದೇವರು ಶ್ರೀ ಶಿವಕುಮಾರ ಸ್ವಾಮೀಜಿಯವರು ನೆಲೆಸಿದ್ದ ಸಿದ್ಧಗಂಗಾ ಮಠದಲ್ಲಿ ಅದ್ದೂರಿಯಾಗಿ ನಡೆಯುತ್ತಿರುವ ಜಾತ್ರಾ ಮಹೋತ್ಸವದಲ್ಲಿ ಸುಮಾರು 350ಕ್ಕೂ ಹೆಚ್ಚು ಅಂಗಡಿ ಮುಂಗಟ್ಟುಗಳು ಆಗಮಿಸಿದ್ದು, ಜಾತಿ ಧರ್ಮಗಳ ಭೇದವಿಲ್ಲದೆ ಸ್ವರ್ಗವೇ ಧರೆಗಿಳಿದಂತೆ ಜಾತ್ರೆಯು ನಡೆಯುತ್ತಿದೆ. ಇನ್ನು ಮಕ್ಕಳಿಗಾಗಿಯೇ ಜಾತ್ರೆಯಲ್ಲಿ ರಾಟೆ, ಬೈಕ್ ರೌಂಡ್ ಇನ್ನು ಮುಂತಾದ ಆಟದ ಚಟುವಟಿಕೆಗಳು ಆಗಮಿಸಿದ್ದು, ವಸ್ತು ಪ್ರದರ್ಶನ, ಆಗಮಿಸುವ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಈ ಎಲ್ಲ ಕಾರ್ಯಕ್ರಮಗಳಿಂದ ಸಿದ್ಧಗಂಗಾ ಮಠವು ಸ್ವರ್ಗದಂತೆ ಕಂಗೊಳಿಸುತ್ತಿದೆ. ಇನ್ನು ಜಾತ್ರೆಯ ಅಂಗವಾಗಿ ನಾಟಕ, ಸಂಗೀತ, ನೃತ್ಯ ಪ್ರದರ್ಶನಗಳಿಂದ ಆಗಮಿಸುವ ಭಕ್ತಾದಿಗಳಿಗೆ ಮನರಂಜನೆ ನೀಡಲಾಗುತ್ತಿದೆ.
ಎಲ್ಲ ಶಿವಮಯವೋ ಜಗದೊಳು, ಎಲ್ಲ ಶಿವಮಯವೋ, ಶಿವಮಯವೋ, ಶಿವಮಯವೋ.
KAHALE KOOGU NEWS Kannada, ಇದು ನಿಮ್ಮ ಕೂಗು, ನಮ್ಮ ಧ್ವನಿ.